ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಮಂಗಳವಾರದ ಎಪಿಸೋಡ್ನ ನೀವು ಯಾರ್ಯಾರೆಲ್ಲ ನೋಡಿದ್ರಿ? ಆ ಎಪಿಸೋಡ್ನ ನಾನು ಕೂಡ ನೋಡಿದೆ. ನನಗೆ ಆ ಎಪಿಸೋಡಲ್ಲಿ ಒಂದು ಇಷ್ಟ ಆಗದಿದ್ದ ವಿಷಯನ ನನಗೆ ನಿಮಗೆ ಹೇಳಕ್ಕೆ ಕೊಟ್ಟಿದ್ದೀನಿ. ಏನು ಗೊತ್ತಾ? ನೀವು ಏನೇ ಪ್ರ್ಯಾಂಕ್ ಮಾಡಿ ಏನೇ ಮಾಡಿ ಒಬ್ರ ಮೇಲೆ ಗೂಬೆ ಕೂರಿಸ್ಬಾರ್ದು, ಒಬ್ರನ್ನ ಆಯಿತಾ ಇದು ಮಾಡಿ ಮಾಡಬಾರ್ದು. ಅದು ನನಗೆ ಕಂಟೆಂಟಿಗೋಸ್ಕರ ಮಾಡಿದ್ರೋ ಏನಕ್ಕೋಸ್ಕರ ಮಾಡಿದ್ರೋ ನನಗೆ ಅದೆಲ್ಲ ನನಗಷ್ಟು ಇದಿಲ್ಲ. ನನಗೆ ಅವರು ಕಂಟೆಂಟಿಗೆ ಆಗಲಿ ಆಯಿತಾ, ಅದು ತಪ್ಪು, ಹಂಗೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಯಾಕೆಂದರೆ ಕಂಟೆಂಟಿಗೋಸ್ಕರವಾಗಿ ಒಬ್ಬರಿಗೆ ಆಯಿತಾ ನೀವು ತಪ್ಪಾಗಿ ಆಯಿತಾ ಹೇಳಿಕೆ ಕೊಟ್ಟರೆ ಅದು ನೋಡುವಂಥವ್ರಿಗೆ ಅದು ಅಂದರೆ ಡೈಜೆಸ್ಟ್ ಮಾಡ್ಕೊಳಕ್ಕಾಗಲ್ಲ, ಸರಿನಾ? ಏನು ಜಾನ್ವಿ ಮತ್ತು ಅಶ್ವಿನಿ ಗೌಡ ಮಾಡಿದಂತಹ ಈ ದೆವ್ವದ ಪ್ರ್ಯಾಂಕ್ ಇದೆಯಲ್ಲ, ಪ್ರ್ಯಾಂಕ್ ದೆವ್ವದ ಪ್ರ್ಯಾಂಕ್ ಮಾಡಿದಾರಲ್ಲ, ಈ ದೆವ್ವದ ಪ್ರ್ಯಾಂಕನ್ನು ಮಾಡಲಿ, ತಪ್ಪಲ್ಲ. ಆದರೆ ದೆವ್ವದ ಪ್ರ್ಯಾಂಕನ್ನು ಮಾಡಿ ಇವರು ಮಾಡಿದಂಥ ಎಡವಟ್ಟು ಏನು ಗೊತ್ತಾ? ರಕ್ಷಿತನಿಗೆ ದೆವ್ವ ಮೆಟ್ಕೊಂಡಿದೆ, ರಕ್ಷಿತನಿಗೆ ದೆವ್ವ ಹಿಡ್ದಿದೆ ಅನ್ನೋ ರೀತಿ ಪೋಟ್ರೆ ಮಾಡಿದ್ರಲ್ಲ, ಅದು ನನಗೆ ಇಷ್ಟ ಆಗಲಿಲ್ಲ. ಆ ಥರ ಪೋಟ್ರೆ ಮಾಡಬಾರ್ದು ಆಯಿತಾ. ಅದೊಂದು ಚಿಕ್ಕ ಹುಡುಗಿ, ಅದು ಭಯಪಟ್ಟರೆ ಹ್ಞೂ ನೀವು ಕಂಟೆಂಟಿಗೋಸ್ಕರವಾಗಿ ಏನು ಬೇಕಾದರೂ ಮಾಡ್ತೀರಾ. ಅಶ್ವಿನಿ ಗೌಡ ಜಾನ್ವಿ ಮಾಡಿದ್ದು ತುಂಬ ತುಂಬ ತಪ್ಪು. ಈಗ ದೆವ್ವ ಇದೆ, ಅದಿದೆ ಇದೆ, ಬಿಗ್ ಬಾಸ್ ಅವರೇ ಆ ಥರ ಒಂದು ಏನಾದ್ರು ಒಂದು ಕಾನ್ಸೆಪ್ಟ್ ಮಾಡ್ತಾರೆ, ಅದೆಲ್ಲದು ಓಕೆ. ಬಟ್ ಇವರು ಕಂಟೆಂಟಿಗೋಸ್ಕರವಾಗಿ ಅಶ್ವಿನಿ ಗೌಡ ಜಾನ್ವಿ ಕಂಟೆಂಟಿಗೋಸ್ಕರವಾಗಿ ರಕ್ಷಿತನ್ನ ಬಲಿಪಶು ಮಾಡಿದ್ದು ತುಂಬ ತಪ್ಪು, ನನಗಿಷ್ಟ ಆಗಲಿಲ್ಲ ಆಯಿತಾ. ಆ ಥರ ಮಾಡಬಾರ್ದು ಆಯಿತಾ. ಇವರು ರಕ್ಷಿತನಿಗೆ ದೆವ್ವ ಹಿಡ್ದಿದೆ ದೆವ್ವ ಹಿಡ್ದಿದೆ ಅಂತೇಳಿ ಪೋಟ್ರೆ ಮಾಡಿದ್ದು, ಪಾಪ ಆ ಹುಡುಗಿ ಭಯಪಟ್ಟು, ಇವೆಲ್ಲ ಏನು ಗೊತ್ತಾ, ನಿಜವಾಗ್ಲೂ ಕೂಡ ಒಂಥರ ತಪ್ಪು ಇದು. ಇದು ಇದು ನನಗೆ ಇಷ್ಟ ಇಲ್ಲ. ಆ ಚಿಕ್ಕ ಹುಡುಗಿಗೆ ದೆವ್ವ ಹಿಡಿಯೋದೇನು ಆಯಿತಾ, ದೆವ್ವ ಹಿಡ್ದಿದೆ ಅಂತೇಳಿ ಬಿಗ್ ಬಾಸ್ ಮನೇಲಿ ಒಂದು ಸೀನ್ ಕ್ರಿಯೇಟ್ ಮಾಡಿಬಿಟ್ರು ಅಶ್ವಿನಿ ಗೌಡನು ಮತ್ತು ಜಾನ್ವಿನೂ. ನೀವು ಕಂಟೆಂಟಿಗೋಸ್ಕರವಾಗಿ ಬೇರೆ ಏನಾದರೂ ಮಾಡ್ಕೊಳ್ಳಿ, ಬಟ್ ಅಂಥ ಚಿಕ್ಕ ಹುಡುಗಿಗೆ ನೀವು ದೆವ್ವ ಹಿಡ್ದಿದೆ, ಅದು ಹಿಡ್ದಿದೆ, ಇದು ಹಿಡ್ದಿದೆ ಅಂತೆಲ್ಲ ಅದು ದೊಡ್ಡ ಮನೆಯೇ ಅಲ್ಲೋಲ ಕಲ್ಲೋಲ ಮಾಡಿದ್ದು ನನಗೆ ಇಷ್ಟ ಇಲ್ಲ ಆಯಿತಾ. ಅದು ತಪ್ಪು, ಹಂಗೆಲ್ಲ ಮಾಡಬಾರ್ದು, ಅದು ಸರಿಯಲ್ಲ ಅದು ಆಯಿತಾ. ಪಾಪ ಅದು ಚಿಕ್ಕ ಹುಡುಗಿ, ಪಾಪ ಆ ಹುಡುಗಿಗೆ ಏನು ಅಂತ ಹೇಳೋಕ್ಕೂ ಬರೋಲ್ಲ ಕರೆಕ್ಟಾಗಿ. ಹ್ಞೂ ಅಶ್ವಿನಿ ಗೌಡ ಅವರೇ, ನೀವು ಕೆಲವೊಂದನ್ನು ಬೇಕು ಬೇಕು ಅಂತಲೇ ಮಾಡ್ತಾಯಿದ್ದೀರಾ, ಕಂಟೆಂಟಿಗೋಸ್ಕರ ಮಾಡ್ತಿದ್ದೀರಾ. ನಿಮ್ಮದು ಆರ್ಭಟ, ರೇಗಾಟ, ಸುಮ್ಮ ಸುಮ್ಮನೆ ಎಲ್ಲರ ವಿಷಯದಲ್ಲೂ ಮೂಗು ತೋರಿಸೋದು, ಇದೆಲ್ಲವೂ ಕೂಡ ಕಂಟೆಂಟಿಗೋಸ್ಕರ ಅಂತ ನನಗೆ ಡೇ ಒನ್ನಿಂದನೂ ಗೊತ್ತು. ನೀವು ತುಂಬ ಒಳ್ಳೆ ಚೆನ್ನಾಗಿ ಕಂಟೆಂಟನ್ನು ಕ್ರಿಯೇಟ್ ಮಾಡೋಕ್ಕೋಗಿ ಅದಕ್ಕೆ ನೀವೇ ತಗ್ಲಾಕ್ಕೊಂತೀರ, ಸರಿಯಾ? ನೀವು ರಕ್ಷಿತನಿಗೆ ಈ ದೆವ್ವ ಹಿಡ್ದಿದೆ, ದೆವ್ವದು ಒಂದು ಡ್ರಾಮಾ ಕ್ರಿಯೇಟ್ ಮಾಡಿ ಆಯಿತಾ, ನೀವೊಂದು ಸ್ಕ್ರೀನ್ ಕ್ರಿಯೇಟ್ ಮಾಡಿ ಆಯಿತಾ, ಈ ದೆವ್ವದ ನಾಟಕ ಆಡಿದ್ದೇನಿದೆ ನೀವು ಅಶ್ವಿನಿ ಗೌಡ ಮತ್ತು ಜಾನ್ವಿ ನನಗೊಂಚೂರು ಇಷ್ಟ ಆಗಲಿಲ್ಲ. ಯಾಕೆಂದರೆ ರಕ್ಷಿತನ್ನ ಆಯಿತಾ ಇವರು ತುಂಬ ಟಾರ್ಗೆಟ್ ಮಾಡ್ತಾರೆ, ಅದು ನನಗೆ ಮೊದಲಿಂದನೂ ಗೊತ್ತು. ಅದು ಜಾನ್ವಿ ಆಗಿರ್ಬೋದು, ರಕ್ಷಿತಾ ಸಾರಿ ಅಶ್ವಿನಿ ಗೌಡ. ಅಶ್ವಿನಿ ಗೌಡ ಜಾನ್ವಿಯ ಫಸ್ಟ್ ಟಾರ್ಗೆಟೇ ರಕ್ಷಿತಾ. ಯಾಕೆಂತಂದರೆ ರಕ್ಷಿತನ್ನ ಹೇಗಾದರೂ ಮಾಡಿ ಡಮ್ಮಿ ಮಾಡಬೇಕು ಅನ್ನೋದು ಇವರು ಉದ್ದೇಶ. ಅಂದರೆ ರಕ್ಷಿತನ್ನ ಡಮ್ಮಿ ಮಾಡಬೇಕು ಅನ್ನೋದು ಇವ್ರು ಯಾಕೆ ಇಷ್ಟೆಲ್ಲ ಆಯಿತಾ ಟಾರ್ಗೆಟ್ ಮಾಡ್ತಿದ್ದಾರೆ ರಕ್ಷಿತನ ಅನ್ನೋದಾದರೆ, ಬಿಗ್ ಬಾಸ್ ಮನೆಯಿಂದ twenty four hours Bigg Boss ಮನೆಯಿಂದ ಹೊರಗಡೆ ಇದ್ದಾಗ ಆ್ಯಕ್ಚುಲಾಗಿ ಸೋಷಿಯಲ್ ಮೀಡಿಯಾನ ನೋಡಿರ್ತಾರೆ. ಸೋಷಿಯಲ್ ಮೀಡಿಯಾನ ನೋಡಿದಾಗ ಇವರಿಗೆ ಗೊತ್ತಾಗಿರುತ್ತೆ, ಓಕೆ ರಕ್ಷಿತನಿಗೆ ಒಳ್ಳೆ ಫ್ಯಾನ್ ಬೇಸ್ ಇದೆ, ರಕ್ಷಿತಾ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಟ್ರೆಂಡಿಂಗಲ್ಲಿದ್ದಾರೆ ಅನ್ನೋದು ಇವ್ರಿಗೆ ಗೊತ್ತಿದೆ. ಯಾರಿಗೆ? ಅಶ್ವಿನಿ ಗೌಡನಿಗೂ ಜಾನ್ವಿಗೂ. ಹಾಗಾಗಿ ಹೇಗಾದರೂ ಮಾಡಿ ರಕ್ಷಿತನ್ನ ಆಯಿತಾ ಇವರು ಡಮ್ಮಿ ಮಾಡಬೇಕು ಅಂತ ಟ್ರೈ ಮಾಡ್ತಿದ್ದಾರೆ. ಅದೆಲ್ಲ ಸೀನೇ ಇಲ್ಲ. ರಕ್ಷಿತನ ಗೇಮಿಗೆ, ರಕ್ಷಿತನ ಮಾತಿಗೆ ಇಡೀ ಕರ್ನಾಟಕ ಫಿದಾ ಆಗಿದೆ. ಫಿದಾ ಆಗಿದೆ ಅನ್ನೋದಕ್ಕಿಂತನೂ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ರಕ್ಷಿತಾ ನಿಜವಾಗ್ಲೂ ಕೂಡ ರಕ್ಷಿತಂದೇ ಒಂದು ಟ್ರೆಂಡನ್ನು ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ. ತುಂಬ ಜನ ರಕ್ಷಿತನ ಮಾತು ಕೇಳೋಕ್ಕೋಸ್ಕರನೇ ಬಿಗ್ ಬಾಸ್ ನೋಡೋರಿದ್ದಾರೆ. ರಕ್ಷಿತಾ ಅದು ಬೆಳಿಗ್ಗೆ ಆಯಿತಾ ವೇಕಪ್ ಡ್ಯಾನ್ಸ್ ಹಾಕ್ತಾರಲ್ಲ, ಬೆಳಿಗ್ಗೆ ಎದ್ದಾಗ ಹಾಡು ಹಾಕ್ತಾರಲ್ಲ, ಅದರಲ್ಲಿ ಡ್ಯಾನ್ಸ್ ಮಾಡೋದಿದೆಯಲ್ಲ ರಕ್ಷಿತಾ, ಅದಕ್ಕೆ ಎಷ್ಟೋ ಜನ ಫಿದಾ ಆಗಿದ್ದಾರೆ. ಮತ್ತು ಮಲ್ಲಮ್ಮ ರಕ್ಷಿತನ ಬಾಂಡಿಂಗು, ಮಲ್ಲಮ್ಮ ರಕ್ಷಿತ ಅಂದರೆ ಈ ಮೊಮ್ಮಗಳು ಅಜ್ಜಿಯ ಒಂದು ಕಾನ್ವರ್ಸೇಷನ್ ಇದೆಯಲ್ಲ, ಅದನ್ನ ನೋಡೋಕ್ಕೆ ಎಷ್ಟೋ ಜನ ಕಾಯ್ತಾರೆ. ನನಗಂತೂ ಇಷ್ಟ ಮಲ್ಲಮ್ಮ ಮತ್ತು ರಕ್ಷಿತಾ ಮಾತನಾಡ್ತಾ ಇದ್ದರೆ ತುಂಬಾ ಇಷ್ಟ. ಈ ಕಂಬಳದ ಬಗ್ಗೆ ಅಂದರೆ ಕೋಣದ್ದು ಕಂಬಳ ನಡೆಯುತ್ತಲ್ವ ಕರಾವಳಿಲಿ, ಅದ್ರ ಬಗ್ಗೆ ರಕ್ಷಿತಾ ಮಲ್ಲಮ್ಮನಿಗೆ ಎಕ್ಸ್ಪ್ಲೇನ್ ಮಾಡಿದ್ದು ಅಂತೂ ನಾವು ಬಿದ್ದು ಬಿದ್ದು ನಕ್ಕಿದ್ವಿ. ಅದು ಕೋಣ, ಅದು ಎಮ್ಮೆ ಅಲ್ಲ, ಅದು ಕೋಣ ಅಂತೇಳಿ. ಅಂದರೆ ಆ ಕಾಮಿಡಿ, ಆ ಕಾನ್ವರ್ಸೇಷನ್ ಮಲ್ಲಮ್ಮಂದು ರಕ್ಷಿತಂದು ತುಂಬ ಚೆನ್ನಾಗಿರುತ್ತೆ. ಬಟ್ ನೀವು ರಕ್ಷಿತನ ಟಾರ್ಗೆಟ್ ಮಾಡಿ ಅಶ್ವಿನಿ ಗೌಡ ಜಾನ್ವಿ ಈ ದೆವ್ವದ ನಾಟಕ ಆಡಿ ರಕ್ಷಿತನಿಗೆ ದೆವ್ವ ಮೆಟ್ಕೊಂಡಿದೆ, ರಕ್ಷಿತನಿಗೆ ದೆವ್ವ ಮೆಟ್ಕೊಂಡಿದೆ ಅಂತೇಳಿ ದೊಡ್ಡ ಡ್ರಾಮಾ ಕ್ರಿಯೇಟ್ ಮಾಡಿದ್ದು ನನಗೆ ಒಂಚೂರು ಇಷ್ಟ ಆಗಲಿಲ್ಲ. ಯಾರ್ಯಾರಿಗೆಲ್ಲ ಅದು ಇಷ್ಟ ಆಗಲಿಲ್ಲ ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ. ನನಗಂತೂ ಖಂಡಿತವಾಗ್ಲೂ ಇಷ್ಟ ಆಗಲಿಲ್ಲ. ರಕ್ಷಿತನ ವೋಟ್ ಮಾಡಿ ನಿನ್ನ ಆಯಿತಾ, ಮೂರೇ ಮೂರು ದಿನ ಇರೋದು, ರಕ್ಷಿತಗೆ ವೋಟ್ ಮಾಡಿ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.